ಚಂದಾಪುರ ಪುರಸಭೆ ಸದಸ್ಯರಾದ ಹಳೆ ಚಂದಾಪುರ ರಾಮುರವರ ಹುಟ್ಟುಹಬ್ಬ ಅಂಗವಾಗಿ ಆನೇಕಲ್ ತಾಲೂಕಿನ ಸೂರ್ಯಸಿಟಿ ಮೂರನೇ ಹಂತದಲ್ಲಿ ನಮ್ಮ ಗೂಡು ನಿರಾಶ್ರಿತರ ಆಶ್ರಮದಲ್ಲಿ ಇಗ್ಗಲೂರು ರಾಜಣ್ಣ ಮತ್ತು ಅವರ ಸ್ನೇಹಿತರು ಅನ್ನದಾಸೋಹ ಸೇರಿದಂತೆ ಹಲವು ಸಮಾಜಮುಖಿ ಕಾರ್ಯಕ್ರಮಗಳನ್ನು ಆಯೋಜಿಸುವ ಮೂಲಕ ಹಳೆ ಚಂದಾಪುರ ರಾಮುರವರ ಹುಟ್ಟುಹಬ್ಬವನ್ನು ವಿಭಿನ್ನವಾಗಿ ಆಚರಿಸಿದರು. ಇನ್ನು ಕಾರ್ಯಕ್ರಮದಲ್ಲಿ ಇಗ್ಗಲೂರು ರಾಜಣ್ಣ, ಚಿಕ್ಕನಾಗಮಂಗಲ ವೆಂಕಿ, ಆನೇಕಲ್ ಕಾಂತ, ಬನಹಳ್ಳಿ ಮಧು, ಹಿನ್ನಕ್ಕಿ ವಿನೋದ್, ಸೊಳ್ಳೆಪುರ ಶಿವು ರೆಡ್ಡಿ, ಸಂತೋಷ್, ವಿಜಿ, ಇಗ್ಗಲೂರು ರಾಜಣ್ಣ ಮತ್ತು ಸ್ನೇಹಿತರು ಭಾಗವಹಿಸಿದರು.
ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ನಮ್ಮಗೂಡು ಮಂಜು ವೈದಿಕ್ ಮಾತಾಡ್ತೀನಿ. ಇವತ್ತೇನಪ್ಪ ವಿಶೇಷ ಅಂದರೆ ಚಂದಾಪುರ ರಾಮಣ್ಣ ಅವ್ರದ್ದು ಹುಟ್ಟುಹಬ್ಬದ ಇದೆ. ಮೊದಲನೇದಾಗಿ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಇವತ್ತಿನ ದಿನ ಮಧ್ಯಾಹ್ನದ ಊಟವನ್ನು ಅವ್ರ ಸ್ನೇಹಿತರೆಲ್ಲ ಬಂದು ಅವರ ಆಚ ಅವ್ರ ಹುಟ್ಟುಹಬ್ಬದ ಪ್ರಯುಕ್ತ ಇಲ್ಲಿ ಊಟದ ವ್ಯವಸ್ಥೆ ಮಾಡಿ ಆಚರಿಸಿದ್ದಾರೆ. ಅವರಿಗೆ ಭಗವಂತ ಐಶ್ವರ್ಯ, ಆರೋಗ್ಯ, ಸುಖ, ಶಾಂತಿ, ನೆಮ್ಮದಿ ಎಲ್ಲ ಕೊಟ್ಟು ಕರುಣಿಸಲಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.
ಇವತ್ತು ಚಂದಾಪುರ ಪುರಸಭೆ ಸದಸ್ಯರಾದ ನಮ್ಮ ಚಂದಾಪುರ ರಾಮಣ್ಣನವ್ರಿಗೆ ಹುಟ್ಟುಹಬ್ಬ ಐತೆ. ಅದ್ರ ಪ್ರಯುಕ್ತ ನಮ್ಮ ಈ ಮಂಜು ಅವರ ಆಶ್ರಮದಲ್ಲಿ ಊಟದ ವ್ಯವಸ್ಥೆ ಇಟ್ಕೊಂಡಿದ್ವಿ. ಆ, ರಾಮಣ್ಣವ್ರಿಗೆ ದೇವರು ಒಳ್ಳೆಯ ಆರೋಗ್ಯ, ಐಶ್ವರ್ಯ, ಆ, ಸುಖ, ಶಾಂತಿ, ನೆಮ್ಮದಿ ಕೊಟ್ಟು ದೇವರು ಕಾಪಾಡಲಿ ಅಂತ ದೇವರಲ್ಲಿ ಕೇಳ್ಕೊಳ್ತೀವಿ.
ಪುರಸಭೆಯ ಸದಸ್ಯರಾದಂಥ ರಾಮಣ್ಣವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಈ ದಿನ ಆ, ನಮ್ಮ ಗೂಡು ಆ, ನಿರಾಶ್ರಿತ ಆಶ್ರಮದಲ್ಲಿ ಆ, ರಾಜಣ್ಣವರ ನೇತೃತ್ವದಲ್ಲಿ ಹಾಗೂ ವೆಂಕಯ್ಯಣ್ಣವರ ನೇತೃತ್ವದಲ್ಲಿ ಅನ್ನದಾಸೋಹ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ರು. ದೇವರು ಮ ರಾಮಣ್ಣವ್ರಿಗೆ ಆರೋಗ್ಯ, ಯಶಸ್ಸು, ಮುಂದಿನ ದಿನಗಳಲ್ಲಿ ಇಂಥ ಬಡವರಿಗೆ ಹೆಚ್ಚು ಹೆಚ್ಚು ಸಹಾಯ ಮಾಡಲಿ ಅಂತೇಳಿ ಕೋರ್ಕೊಳ್ತಾ ಇದ್ದೀನಿ.
ರಾಮಣ್ಣನವರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ದೇವರು ಅವರಿಗೆ ಆಯುರ್ವೇದ ಐಶ್ವರ್ಯ ಕೊಟ್ಟು ಕಾಪಾಡಲಿ. ಮುಂದಿನ ದಿನಗಳಲ್ಲಿ ಇನ್ನೂ ಉನ್ನತ ಮಟ್ಟಕ್ಕೆ ಬೆಳೀಲಿ ಅಂತ ಈ ಒಂದು ಸಂದರ್ಭ ಕೇಳ್ಕೊಂಡು.